A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಒಂದೇ ರಾತ್ರಿಗೆ 3 ಅಂಗಡಿಗಳು ಕಳ್ಳತನ, ಸಿಸಿ ಕ್ಯಾಮೆರಾಕ್ಕೆ ಕಾಣಿಸಿಕೊಂಡ 4 ಜನ ಖತರ್ನಾಕ್ ಕಳ್ಳರು. ಹೌದು, ದಿನಾಂಕ 11-1-2024ರಂದು ಸಿಂದಗಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮಧ್ಯರಾತ್ರಿ ಸುಮಾರು 3 ಗಂಟೆ 30 ನಿಮಿಷಕ್ಕೆ ಎಂಎಸ್ಐಎಲ್ ಮದ್ಯದ ಅಂಗಡಿಗೆ 4 ಜನ ದರೋಡೆಕೋರರು ನುಗ್ಗಿ ಒಳಗಿದ್ದ ಹಣ ಮತ್ತು ಮದ್ಯ ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಮದ್ಯದ ಅಂಗಡಿಯ ಬಾಗಿಲು ತೆಗೆಯಲು ಹೋದಾಗ ಎಂಎಸ್ಐಎಲ್ ವೆಂಡರ್ ನೋಡಿ ಅನುಮಾನದಿಂದ ಮೇಲಾಧಿಕಾರಿಗಳಿಗೆ ವರದಿಯನ್ನು ತಿಳಿಸಿದ್ದಾರೆ. ದಿಲೀಪ್ ಸಿಂಗ್ ರಜಪೂತ್ ಅಬಕಾರಿ ಉಪನಿರೀಕ್ಷಕರು ಸಿಂದಗಿ ಇವರ ಸ್ಥಳಕ್ಕೆ ಭೇಟಿ ನೀಡಿ ಒಳಗೆ ಹೋಗಿ ಸಿಸಿ ಕ್ಯಾಮೆರಾ ಓಪನ್ ಮಾಡಿದಾಗ ಮುಖಕ್ಕೆ ಬಟ್ಟೆಯನ್ನ ಕಟ್ಟಿಕೊಂಡು ಒಳಗೆ ನುಗ್ಗಿರುವ ದೃಶ್ಯ ಕಂಡು ಬರುತ್ತೆ. 7,000 ನಗದು ಹಾಗೂ 8 ಬಿಯರ್ ಮತ್ತು 5 ಬಿಫಿ ವಿಸ್ಕಿ ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ವಿಷಯ ಸಿಂದಗಿ ಪೊಲೀಸ್ ಠಾಣೆಗೆ ತಿಳಿಸಿದಾಗ ಸಿಂದಗಿ PSI BN Rabakavi ತಂಡದ ಸಮೇತ ಬಂದು ಪರಿಶೀಲನೆ ಮಾಡಿದ್ರು. 1 ಗಂಟೆ 30 ನಿಮಿಷದಿಂದ 3 ಗಂಟೆ 30 ನಿಮಿಷದೊಳಗೆ ಮದ್ಯದ ಅಂಗಡಿ, ಬಂಗಾರದ ಆಭರಣದ ಅಂಗಡಿ, ಬುಕ್ ಸ್ಟಾಲ್ 3 ಅಂಗಡಿಗಳು ಕಳ್ಳತನವಾಗಿರ್ತವೆ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ವರದಿ ವಶೀಂ ಗೋಗಿ.
ಸದರಿ ರಾಂಪುರದ MSIL ಮದ್ಯ ಮಳಿಗೆ ಕಳುವಾಗಿದೆ. ಸುಮಾರು 3:30ಕ್ಕೆ MSIL ಕಳುವಾಗಿದ್ದ ಕಾರಣ ನನಗೆ ಬೆಳಗ್ಗೆ 11 ಗಂಟೆಗೆ ಸದರಿ ವೆಂಡರನ್ನು ಮಾಹಿತಿ ನೀಡಿದ ಕಾರಣಕ್ಕೆ ನಾವು ಬಂದು ಪರಿಶೀಲನೆ ಮಾಡಿದಾಗ ಕಳ್ಳತನವಾಗಿದ್ದು ಕಂಡು ಬಂದಿರುತ್ತದೆ. CCTV ಕ್ಯಾಮ್ರಾವನ್ನು ತಪಾಸಣೆ ಮಾಡಿ ನೋಡಿದಾಗ 4 ಜನ ಕಳ್ಳರು CC ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದು ಕಂಡು ಬಂದಿದ್ದು, ಮದ್ಯವನ್ನು ತಪಾಸಣೆ ಮಾಡಿ ನೋಡಲಾಗಿ 8 ಬೀರು ಹಾಗೂ 5 IB whisky ಮತ್ತು 7,000 ರೂಪಾಯಿಗಳು ಕಳುವಾಗಿದ್ದು ಕಂಡು ಬಂದಿರುತ್ತದೆ. ಸದರಿ ಪೊಲೀಸ್ ಠಾಣೆಯ ವಿಷಯವನ್ನು ತಿಳಿಸಿದಾಗ PSI BN Rabakavi sir ಅವರು ತಂಡದ ಸಮೇತ ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿರುತ್ತಾರೆ. ಸಿಂದಗಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದ್ದು ಇರುತ್ತದೆ. ಸದರಿ ಎಲ್ಲ ಮಾಹಿತಿಯನ್ನು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುವುದು. ದಿಲೀಪ್ ಸಿಂಗ್ ಬಿ ರಜಪೂತ್, ಅಬಕಾರಿ ಉಪನಿರೀಕ್ಷಕರು, ಸಿಂದಗಿ.
ಬೆಳಗ್ಗೆ 11 ಗಂಟೆ ಬಂದೆ ನಾನು. ಬಂದು ಅಂಗಡಿ ತೆಗಿಬೇಕಂದ್ರೆ ಕೀಲಿ ಹೊಡೆದು ಹೋಗಿದ್ರು. ಆ ಸಂಬಂಧ ಹೊಳ್ಳಿ ನಾವು ಅಬಕಾರಿ PSI ಸರ್ಗೆ ಫೋನ್ ಹಚ್ಚಿದ್ದೆ.
ಅವರು ಬಂದಾರ?
ಬಂದಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ.
ಮಾಲ್ ಎಷ್ಟು ಹೋಗಿದ್ದು?
ಹೋಗಿ ಇನ್ನೊಮ್ಮೆ ಮುಟ್ಬೇಡ ತಮ್ಮ.
ಸರ್, ಏನು ಮಾಡ್ಬೇಕಪ್ಪ?
ಇಲ್ಲಿ ಎದುರಿಗೆ ಏನ ಮಾಮ ಕರ್ರಿ ಮಾಡ್ರಿ ಇಲ್ಲಿ ನೋಡ್ರಿ.
ರೊಕ್ಕ ಪ್ಯಾಂಡಿ ಅಲ್ಲೇ ಹೋಗೋದು.
ಎಲ್ಲ ಬಂದ್ ಆಗ್ಯದ.
ಐದೇನೆ
ಎಲ್ಲಿ?
ರಾತ್ರಿ ಕ್ಲೋಸ್ ಆದಿಂದ ಮತ್ತೆ ಚಾಲು ಮಾಡು. 10ಕ್ಕೆ ಬಂದ್ ಮಾಡ್ತೀರಿ. 10.
ಇಲ್ಲ ಸರ್, ಒಯ್ದಾರೆ ಇಷ್ಟು.
ಏಟಿದ್ದು ರೀ?
ಒಂದು 7,000 ರೂಪಾಯಿ ಇದ್ದವು ರೀ. ರಾತ್ರಿ 4 ಬಂದು.
ಬ್ಯಾಟ್ರಿ ತಂದ.
ನೋಡೋಣ.
ಹ್ಞೂ.
ಅವನ ಮುಖ ಕಾಣಿಸ್ವತ್ ನೋಡ್ರಿ ಇನ್ನೊಂದು.
ಕಾಣಿಸಲ್ರಿ.
ಇದನ್ನ ತೆಗ್ದ ನೋಡಿ ಬಾರ.
ಎಷ್ಟು ಹಾಕ್ ನೋ ಬ್ಯಾಕ್.
ಆ ಕಡೆ ಅದಾನ ನೋಡ, ಏನ್ ಕಾಣ್ತದೆ?
ಏನು ತೆಗ್ದದು?
ಚಿಲ್ಲರ್ ಒಂದು ಮೂರು ಮಂದಿ ಹೊರ
ರೊಕ್ಕ.
ಮತ್ತೆ ಆ ಕಡೆ ಲಾಕರ್ ಕಡೆ ಹೋಗೇ ಇಲ್ಲ ಅವರು.
ಅದು ಗೊತ್ತಿಲ್ಲ ಸರ್ ಅವ್ರಿಗೆ ಲಾಕರ್.
ಹಾಂ ಹಾಂ, ಇದು
ತೊಗೊಂಡಾರಲ್ರಿ ಬಾಕ್ಸ್, BP ತೊಗೊಂಡಾರ ಸರ್. ಮಾಲ್ ತೊಗೊಂಡಾರ.
ಏನ್ ತಗೊಂಡ್ರು?
BP ತೊಗೊಂಡಾರ ಸರ್.
ಹಾಂ.
ಮಾಲ್ BP ತೊಗೊಂಡಾರ. BP
BP
BP sir, BP ಅದ.
ಮಾಲ್ ಲೆಕ್ಕ ಮಾಡ್ದಾಗ ಗೊತ್ತಾತತ್ತು.
ಹ್ಞೂ.
ಡ್ರೆಸ್ ಫೋನ್ ಹೇಳ್ರು ಇದು.
ಕಟ್ಕೊಂಡಾನು.
ಬೀರ್ ತೊಗೊಂಡಾರ.
ಸಣ್ಣವ್ರು ಅದಾರ ಅವರು, ಸಣ್ಣವ್ರು ಅದಾರ. ನೀರು ಬೀರು ಕರೆ ತಗೊಳ್ಳೋದು ತಗೋತೀರಿ, ಆದ್ರೆ ಚಲೋ ಅಂತ ತಗೋಬಾರ್ದು.
ಸರ್.
ಒಂದು ಮಿನಿಟ್.
ಈಗ ಹೇಳ್ತೀರ ಮುಂದೆ ಹೋಗ್ಯಾರ.
ಶಟ್ರ್ ಇನ್ನೂ ಇಳ್ದಿಲ್ಲ ರೀ. ಈಗ ಇಳಿತು ಶಟ್ರ್, ಇಳಿತು ಶಟ್ರ್ ಇಳಿತು.
ಆಯ್ತಾ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.